ಹಾಯ್ ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ KANNADADA HUDUGA ANIL. ಇವತ್ತು ನಾನು ವಿಶೇಷವಾಗಿ ಅಂದರೆ ಈಗ ನಾನು ಇವತ್ತು ಈ ದಿನ ಪುದೀನ ರೈಸ್ ಮಾಡಿದ್ದೆ. ಆದರೂ ಕೂಡ ಸ್ವಲ್ಪ ಪಕ್ಕದ ಮನೆಯವರು ಪುಳಿಯೋಗರೆ ಅಂತ ತಂದುಕೊಟ್ರು. ಈ ಪುಳಿಯೋಗರೆ ನಾನು ಯಾಕೆಂದರೆ ನನ್ನ ಮಾಡಿದ ರೈಸ್ ಮಧ್ಯಾಹ್ನಕ್ಕೆ ಆಗುತ್ತೆ, ಸೊ I think waste ಮಾಡಬಾರ್ದು ಅಂದ್ಕೊಂಡು ಈ ಪುಳಿಯೋಗರೆನ ನೋಡಿ ಇವಾಗ ನೋಡ್ತಾ ಇದ್ದರೆ ಈ ಪುಳಿಯೋಗರೆ ತೋರಿಸ್ತಾ ಇದ್ದೀನಿ ನಿಮಗೆ. ಈ ಪುಳಿಯೋಗರೆ ನಾನು ಇವತ್ತು ತಿಂತಾ ಇದ್ದೇನೆ. ಅಂದರೆ ಬೆಳಗಿನ ತಿಂಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ತಿಂಡಿ ತಿಂತ I think ಇದ್ರ ಬಗ್ಗೆ ವಿಶೇಷತೆ ಮಾತಾಡೋಣ. ಇನ್ನೊಂದು ಏನಪ್ಪ ಅಂದರೆ ಪುಳಿಯೋಗರೆ ಇದು ಮೂಲ ಎಲ್ಲಿ ಹುಟ್ಟಿದೆ ಅಂದರೆ ಕರ್ನಾಟಕದಲ್ಲಿ. ಕರ್ನಾಟಕದಲ್ಲಿ ಬಟ್ ಆದರೆ ಇದು ದಕ್ಷಿಣ ಭಾರತದ ಕೆಲವೊಂದು ರಾಜ್ಯಗಳಲ್ಲಿ ತುಂಬ ಫೇಮಸ್ಸು. ಅಂದರೆ ಭಾರತದ ದಕ್ಷಿಣ ಭಾರತ ಭಾಗದಲ್ಲಿ ಅಂದರೆ ಕೇರಳ ಆಗಿರ್ಬೋದು, ತಮಿಳುನಾಡು ಆಗಿರ್ಬೋದು, ಆಂಧ್ರ ಪ್ರದೇಶ ಆಗಿರ್ಬೋದು, I think Telangana ಆಗಿರ್ಬೋದು, ಈ ಒಂದು ರಾಜ್ಯಗಳಲ್ಲಿ ಒಂದು ವಿಶೇಷವಾದ ತಿಂಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆದರೆ ಇದು ಮೂಲ ಪುಳಿಯೋಗರೆ ಅಂದರೆ ಗೊತ್ತಾಗ್ಬಿಡುತ್ತೆ. I think ಹುಣಸೆ ಅಕ್ಕಿ ಇದು. I think ಪುಳಿ ಅಂದರೆ ಹುಳಿ ಅಂತ ಗೊತ್ತಾಗುತ್ತೆ. ಪುಳಿ ಅಂದರೆ ಇನ್ನೇನು ಹುಳಿ, ಹುಳಿ ಅಂದರೆ ಎಲ್ಲಿರುತ್ತೆ? ಹುಣಸೆ ಹಣ್ಣಲ್ಲಿ ಬಿಟ್ಟರೆ ಮತ್ತೆ ಎಲ್ಲಿ ಸಿಗುತ್ತೆ ಹೇಳಿ ಹುಳಿ? I think ನಿಂಬೆ ಹಣ್ಣಲ್ಲಿ ಸಿಗುತ್ತೆ, ಆದರೆ ಅತಿ ಹೆಚ್ಚು ಸಿಗಲ್ಲ. ಆಮೇಲೆ ಇದು ತಿಂಡಿ ವಿಶೇಷವಾಗಿ ಬೆಳಗಿನ ತಿಂಡಿ ಅಂತ, ಸೊ ತುಂಬ ಬೇಗ ಫಾಸ್ಟ್ ಆಗುತ್ತೆ. ಆದರೆ ನಾವು ಜಾಸ್ತಿ ತಿನ್ನಲ್ಲ, ಇದು ತುಂಬ ಕಡಿಮೆ. ಇದನ್ನು ತಮಿಳ್ನಾಡಿಗಂತೂ ಹೋದ್ರಲ್ಲಿ ಪುಳಿಯೋಡರೈ ಅಂತ ಹೇಳ್ತಾರೆ. puliyogare I think ಇದು ತುಂಬ ವಿಶೇಷವಾಗಿ ಅಂದರೆ ತುಂಬ ಬೇಗ ಆಗುತ್ತೆ. ಅಂದರೆ ಮಕ್ಕಳು ಇವಾಗ ತಿಂಡಿ ಫಾಸ್ಟ್, ಬೆಳಗಿನ ಜಾವ ಇವಾಗ ಏನೋ ಅರ್ಜೆಂಟ್ ಅರ್ಜೆಂಟ್, ಇವಾಗ ಫಾಸ್ಟ್ ಕಾಲಲ್ವಾ, ಅರ್ಜೆಂಟ್ ಅರ್ಜೆಂಟ್ ಹೋಗಿ ಈ ರೀತಿ ಫುಡ್ಗಳನ್ನು ಮಾಡ್ತಾ ಇರ್ತಾರೆ. ಆದರೂ ಕೂಡ ಕಡಿಮೆ ಹುಳಿ ತಿನ್ನಬಾರ್ದು ಜಾಸ್ತಿ, ಏನು ಮಾಡೋಕ್ಕಾಗಲ್ಲ, ಅವಸರ ಅಂತ ಬಂದಾಗ ತಿನ್ನಲೇಬೇಕಾಗುತ್ತೆ. ಓಕೆ, ಇವತ್ತಿನ ತಿಂಡಿ ಆದ ನಂತರ ನಾನೊಂದು ಬಾಳೆಹಣ್ಣು ತಿಂತೀನಿ. ಯಾಕಂದರೆ ಜೀರ್ಣಕ್ರಿಯೆಗೆ ಒಂದು ಒಳ್ಳೆಯದು. ಊಟ ಆದಮೇಲೆ ಯಾವಾಗಲೂ ಕೂಡ ತಿಂಡಿ ಆದಮೇಲೆ ಸ್ವಲ್ಪ ಒಂದು ಚಿಕ್ಕ ಬಾಳೆಹಣ್ಣು ಆಗಿರ್ಬೋದು, ಪಚ್ಚ ಬಾಳೆಹಣ್ಣು ಆಗಿರ್ಬೋದು, I think ಯಾಲಕ್ಕಿ ಬಾಳೆಹಣ್ಣಾದರೂ ಕೂಡ ತಿಂದರೆ ಸ್ವಲ್ಪ ಆರೋಗ್ಯಕ್ಕೆ ಜೀರ್ಣಕ್ರಿಯೆ ಆಗುತ್ತೆ ಅಂತ ಹೇಳ್ತಾ ನಾನು ಇವತ್ತಿನ ಒಂದು ವಿಡಿಯೋ ಅಂದರೆ ಪುಳಿಯೋಗರೆ ಜೊತೆ ನಾನು ಇವತ್ತಿನ ಒಂದು ವಿಡಿಯೋ ಮಾಡಿದ್ದೀನಿ. ಮತ್ತು ನಮ್ಮ ನಿಮ್ಮ ಒಂದು ವಿಡಿಯೋ ನೆಕ್ಸ್ಟು ಒಂದು ಒಳ್ಳೆಯ ಒಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರಗಳು.